ಹರೇ ಕೃಷ್ಣ ವೀಕ್ಷಕರೇ, ಧನ್ವಂತರಿ ಆರೋಗ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಬಂಗು ಸಮಸ್ಯೆ ತುಂಬಾ ನಮಗೆ ಕಾಡ್ತಾ ಇದೆ ಗುರುಗಳೇ. ಮತ್ತು ಹೆಚ್ಚಾಗಿ ಈ ಬಂಗು ಒಂದ್ಸರಿ ಬಂದರೆ ಅದಕ್ಕೆ ಪರಿಹಾರನೇ ಇಲ್ಲ ಅಂತೇಳಿ ತುಂಬ ಜನ ಕೇಳ್ಕೊಂಡಿರೋದ್ರಿಂದ ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀವಿ. ಬಂಗು ಹೇಗೆ ಬರುತ್ತೆ ಅನ್ನೋದನ್ನು ಮೊದಲನೇದಾಗಿ ನಾವು ತಿಳ್ಕೊಳ್ಳೋಣ. ನೋಡಿ, ಕೆಲವ್ರಿಗೆ ಈ ಬಂಗು ಬರೋದು ವಂಶಾವಳಿಗಳಿಂದ ಬರುತ್ತೆ. ಒಂದು ವೇಳೆ ಅವರ ತಾತನಿಗಿದ್ದರೆ ಅಥವಾ ಅವರ ಹಿರಿಯರಿಗಿದ್ದಾಗ ಅವರ ವಂಶಸ್ಥರಲ್ಲಿ ಯಾರ್ಯಾರಿಗೂ ಬರ್ತಾ ಇರುತ್ತೆ. ಈ ಬಂಗು ಕೆಲವು ಸರಿ ಬಿಸಿಲಿನಲ್ಲಿ ತುಂಬ ಜಾಸ್ತಿ ಕೆಲಸ ಮಾಡ್ತಾರಲ್ಲ, ಅಂಥವ್ರಿಗೂ ಕೂಡ ಡಾರ್ಕ್ ಸರ್ಕಲ್ಸು, ಈ ಬಂಗು ಇವೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಅದು ಕೂಡ ಒಂದು ಸಿಂಪ್ಟಮ್ಸ್ ಕಾರಣ. ಇನ್ನು ಈ ಬಂಗುನ ಹೇಗೆ ನಿವಾರಣೆ ಮಾಡೋದು ಅಂತಂದರೆ, ನೋಡಿ, ಸಹಜವಾಗಿ ಎಲ್ಲರೂ ಕೂಡ ಸಹಜವಾಗಿ ನೀವೆಲ್ಲ ಮನೆಗಳಲ್ಲಿ ಅದನ್ನು ಬಳಸ್ತಾ ಇರ್ತೀರ ಮೊಸರನ್ನು. ಆ ಮೊಸರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಚೆನ್ನಾಗಿ ಅದನ್ನು ಕಲಸಿ, ಆನಂತರ ಮುಖಕ್ಕೆ ಅದನ್ನು ಹಚ್ಚಿ ಒಂದು ಅರ್ಧ ತಾಸು ಬಿಟ್ಟು ಅದನ್ನು ತಣ್ಣೀರಿನಲ್ಲಿ ತೊಳಿಬೇಕು. ಜೊತೆಗೆ ಕಡಲೆ ಹಿಟ್ಟು ಹಾಕಿ ವಾಶ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ, ಪ್ರತಿನಿತ್ಯ ಈ ರೀತಿ ಮಾಡೋದ್ರಿಂದ ಒಂದು ಮಾಸ ಅಂದರೆ ಒಂದು ತಿಂಗಳು ಮಾಡೋದ್ರಿಂದ ಈ ಬಂಗು ಕಮ್ಮಿ ಆಗುತ್ತೆ. ಇನ್ನು ಎರಡನೇದಾಗಿ ಕೆಲವರು ಹೇಳ್ತಾರೆ, ಕಾಲಿಗೆ ಮುಳ್ಳು ಚುಚ್ಚಿದಾಗ ಎಕ್ಕದ ಗಿಡದ ಹಾಲನ್ನು ಹಾಕಿದ್ರೆ ಸಾಕು ಮುಳ್ಳು ಆಚೆ ಬರುತ್ತೆ ಅಂತ ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ಇದ್ದಾಗ ಅದನ್ನು ಬಳಸ್ತಾ ಬಂದಿದ್ದೀವಿ. ಹಾಗಾಗಿ ಆ ಎಕ್ಕದ ಹಾಲಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಬಂಗಿರೋ ಜಾಗಕ್ಕೆ ಅದನ್ನು ಹಚ್ಚಿ ಆ ಲೇಪವನ್ನು ಅರ್ಧ ಗಂಟೆ ಒಣಗಿಸಿ ಆನಂತರ ಅದನ್ನು ಕಡಲೆ ಹಿಟ್ಟಲ್ಲಿ ತೊಳ್ಕೊಳ್ಳೋದ್ರಿಂದ ಕೂಡ ಈ ಬಂಗು ನಿವಾರಣೆ ಆಗುತ್ತೆ. ಈ ಕೊನೆಯದಾಗಿ ನಿಮಗೆಲ್ಲರಿಗೂ ಈ ನಮ್ಮ ಬೆಂಗಳೂರಿನಲ್ಲಿ ಎಷ್ಟೋ ಸಾರಿ ಗುರುಗಳೇ ಈ ಎಕ್ಕದ ಗಿಡಗಳೇ ಸಿಗೋದಿಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಹಾಗಾಗಿ ಅಂಥವರು ಕೂಡ ಸರಳವಾಗಿ ಮಾಡ್ಬೋದು. ಏನು ಅಂತಂದರೆ, ಮನೆಗಳಲ್ಲಿ ನೀವೆಲ್ಲ ಹಾಲು ಹಾಕ್ಸ್ಕೊಂಡೇ ಹಾಕ್ಸ್ಕೊಳ್ತೀರ, ಅದರಲ್ಲಿ ಎಮ್ಮೆ ಹಾಲು ಹಾಕ್ಸ್ಕೊಂಡ್ರೆ ಶ್ರೇಷ್ಠ ತುಂಬ. ಆ ಎಮ್ಮೆ ಹಾಲಿಗೆ ಕೂಡ ಸ್ವಲ್ಪ ಚಂದನ ಮತ್ತು ಈ ಅರಿಶಿಣ ಎರಡನ್ನು ಕೂಡ ಮಿಕ್ಸ್ ಮಾಡಿ ಕಲಸಿ ಅದನ್ನು ಆ ಮುಖದ ಬಂಗಿರೋ ಜಾಗಕ್ಕೆ ಹಚ್ಚಿ ಆನಂತರ ಒಂದು ಅರ್ಧ ಅಥವಾ ಒಂದು ತಾಸು ಬಿಟ್ಟು ಅದನ್ನು ತೊಳೆಯೋದ್ರಿಂದ ಕೂಡ ಈ ಬಂಗು ನಿವಾರಣೆ ಆಗುತ್ತೆ. ಇನ್ನೂ ಕೂಡ ನಾವು ನೋಡೋದಾದರೆ ಮಜ್ಜಿಗೆ ಕೂಡ ಸಹಜವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಕುಡಿತಾ ಇರ್ತೀರ. ಆ ಮಜ್ಜಿಗೆ ಕೂಡ ಏನು ಯಾವ ರೀತಿ ಮಾಡಬೇಕು ಅಂತಂದರೆ, ಈ ಮಜ್ಜಿಗೆಗೆ ನೀವು ಸ್ವಲ್ಪ ಈ ಚಂದನವನ್ನು ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಕಲಸಿ ಅದನ್ನು ಆ ಜಾಗಕ್ಕೆಲ್ಲ ಹಚ್ಚಿ ಆ ನಂತರ ತೊಳೆಯೋದ್ರಿಂದ ಕೂಡ ಈ ಬಂಗು ನಿವಾರಣೆ ಆಗುತ್ತೆ. ಇನ್ನೂ ನಾವು ನೋಡೋದಾದರೆ ಜೇನುತುಪ್ಪ ಸಹಜವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಜೇನಿಗೆ ಸ್ವಲ್ಪ ಬೆಣ್ಣೆಯನ್ನು ಚೆನ್ನಾಗಿ ಹಾಕಿ ಮಿಶ್ರಣ ಮಾಡಿ ರಾತ್ರಿ ಹೊತ್ತು ಮಲಗುವಾಗ ಮುಖಕ್ಕೆ ನೀಟಾಗಿ ಮುಖ ವಾಶ್ ಮಾಡಿಕೊಂಡು ಆನಂತರ ಒಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಒರೆಸ್ಕೊಂಡು ಹನಿ ಇಲ್ಲದೆ ಇರೋ ಥರ ಮಾಡಿ ಆನಂತರ ಆ ಜೇನು ತುಪ್ಪವನ್ನು ನಾವು ಬೆಣ್ಣೆಯಲ್ಲಿ ಹಾಕಿ ಕಲಸಿ ಅದನ್ನು ತೊಗೊಂಬಂದು ನೀಟಾಗಿ ಹಚ್ಚಿ ಬೆಳಿಗ್ಗೆ ಎದ್ದು ಅದನ್ನು ಕಡಲೆ ಹಿಟ್ಟಲ್ಲಿ ತೊಳೆಯೋದ್ರಿಂದ ಕೂಡ ಆ ಬಂಗುಗಳು ನಿವಾರಣೆ ಆಗುತ್ತೆ. ಇನ್ನು ಕೊನೆಯದಾಗಿ ಆಲೋವೆರಾ ನೀವು ಕೇಳೇ ಇದ್ದೀರಾ. ಆ ಆಲೋವೆರಾಗೆ ನೀವು ನಿಂಬೆ ಹುಳಿಯನ್ನು ಹಿಂಡಿ ಅದನ್ನು ಚೆನ್ನಾಗಿ ಕಲಸಿ ಅದನ್ನು ಕೂಡ ಆ ಬಂಗಿರೋ ಜಾಗಕ್ಕೆ ನೀಟಾಗಿ ಹಚ್ಕೊಂಡು ಆ ನಂತರ ಒಂದು ಅರ್ಧ ತಾಸು ಬಿಟ್ಟು ಅಥವಾ ಒಂದು ತಾಸು ಬಿಟ್ಟು ನೀಟಾಗಿ ಅದನ್ನು ತೊಳ್ಕೊಳ್ಳೋದ್ರಿಂದ ಕೂಡ ಆ ಮುಖದಲ್ಲಿರುವಂತಹ ಕಲೆಗಳು, ಬಂಗುಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಇದು 6 ಮಾರ್ಗಗಳು ಬಂಗು ನಿವಾರಣೆಗೆ. ಧನ್ಯವಾದ.